So hello Karunadu and welcome back to another vlog. ಇವತ್ತು ನಾನು ನಮ್ಮ ಮೈಸೂರಲ್ಲಿರೋ Palace Toyota ಬಂದಿದ್ದೀನಿ to review the all new Toyota Hyryder strong hybrid. So 22nd GST price ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರು. ಸೊ ಅದ್ರದ್ದು ಪ್ರೈಸ್ ಲಿಸ್ಟ್ ಕೂಡ ಬಂದಿದೆ. ಆ್ಯಂಡ್ ಅಡಿಷನಲಿ Palace Toyota Hyryder strong ಹೈಬ್ರಿಡ್ಗೆ ಏನೆಲ್ಲ ಡಿಸ್ಕೌಂಟ್ಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬಟ್ ವೀಡಿಯೋನ ಕೊನೆ ತನಕ ನೋಡಿ ಆ್ಯಂಡ್ ಇನ್ನು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Come on, let's go and start the vlog. So guys, 2025 ಒಂದು ಹೊಸ ಕಾರ್ನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ತುಂಬಾ ಆಪ್ಷನ್ಸ್ ಇದೆ. EV ಆಗಿರ್ಬೋದು, CNG, turbo petrol, turbo diesel. But ಅದನ್ನೆಲ್ಲ ಬೈಪಾಸ್ ಮಾಡಿ ನೀವು ಹೈಬ್ರಿಡ್ ಕಾರ್ನ ಏನಕ್ಕೆ ತೊಗೊಬೇಕು ಅಂತ ರೀಸನ್ಗಳು ಹೇಳ್ತೀನಿ ಕೇಳಿ ಇವತ್ತು. ಸೊ ನಮ್ಮ ಜೊತೆ ಇರೋದು Toyota Hyryder strong hybrid. But ಈ ಕಾರಲ್ಲಿ ನಾರ್ಮಲ್ ಪವರ್ ಟ್ರೈನ್ ಆಪ್ಷನು ಬರುತ್ತೆ, ಅಂದರೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್, ಅದರಲ್ಲಿ ಯಾವುದೇ ಥರದ ಹೈಬ್ರಿಡ್ ಇರಲ್ಲ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು top end model with hybrid power train. So ಈ ಕಾರು ಫಸ್ಟ್ ಆಫ್ ಆಲ್ ತೊಗೊಳೋದಕ್ಕೆ ಬಿಗ್ಗೆಸ್ಟ್ ರೀಸನ್ ಅಂದರೆ ಸೆಲ್ಫ್ ಚಾರ್ಜಿಂಗ್. ಸೊ ರನ್ ಆಗಬೇಕಾದ್ರೆ ಆಟೋಮೆಟಿಕಲಿ ಇಂಜಿನ್ ಪವರ್ನ ತೊಗೊಂಡು ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಸೆಕೆಂಡ್ ಅಡ್ವಾಂಟೇಜ್ ಏನಂದರೆ ಈ ಕಾರ್ನ ತೊಗೊಂಡ್ರೆ 27 kmpl driver height ಹೆಂಗೆ ಇದ್ರೂ ಹೈಟ್ ಅಡ್ಜಸ್ಟಬಲ್ ಸೀಟ್ಸ್ ಇರೋದ್ರಿಂದ ಆರಾಮಾಗಿ ಕುತ್ಕೊಬೋದು. ಫ್ರಂಟ್ ಎರಡು ಸೀಟ್ ಕಂಪ್ಲೀಟ್ ವೆಂಟಿಲೇಟೆಡ್ ಆಗಿರುತ್ತೆ. ಆ್ಯಂಡ್ ಕಾರ್ ಒಳಗಡೆ ಬಂದು ಕುತ್ಕೊಂಡಿದ ತಕ್ಷಣ ನಾನು ಫಸ್ಟ್ ಅಬ್ಸರ್ವ್ ಮಾಡಿದ್ದೇನೆಂದರೆ ಪ್ರೀಮಿಯಮ್ನೆಸ್. ಸೊ ಇಲ್ಲೆಲ್ಲ ನೋಡ್ತಿರ್ಬೋದು, ಕಂಪ್ಲೀಟ್ ಸಾಫ್ಟ್ ಟಚ್ ಮೆಟೀರಿಯಲ್, ಅಂದರೆ ಲೆದರೇಟ್ ಆಗಿ ಮಾಡಿದ್ದಾರೆ. 9 inch touch screen infotainment system ಇದೆ. ಇದರಲ್ಲಿ ನಿಮಗೆ 360 ಡಿಗ್ರಿ ಪಾರ್ಕಿಂಗ್ ಕ್ಯಾಮ್ರಾ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಡೋರ್ ಪ್ಯಾಡ್ ನೋಡ್ತಾ ಇದ್ದೀರಾ, ಆಲ್ ಫೋರ್ ಪವರ್ ವಿಂಡೋಸ್ ಆಗಿರ್ಬೋದು, electronically foldable and adjustable ORVMs, chrome finish ಕೊಟ್ಟಿದ್ದಾರೆ, ಲೆದರೇಟ್ ಮೆಟೀರಿಯಲ್ ಅಗೇನ್, ಪ್ರೀಮಿಯಮ್ನೆಸ್ ಅಂತೂ ತುಂಬಾ ಎನ್ಹಾನ್ಸ್ ಆಗಿದೆ. ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ಜೊತೆಗೆ ಹೆಡ್ಸ್ ಅಪ್ ಡಿಸ್ಪ್ಲೇನ ಯಾವ ತರ ಆನ್ ಮಾಡ್ಬೋದು ಅಂತ ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ. ನಾವು let's turn on the 360 degree parking camera. ಇಲ್ಲಿ ವ್ಯೂ ಅಂತ ಇದೆ. ಈ ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಕಂಪ್ಲೀಟ್ ಸರೌಂಡಿಂಗ್ ವ್ಯೂ ಕೊಡುತ್ತೆ. ಸೊ that ನಿಮ್ಮ ಕಾರ್ ಪಕ್ಕದಲ್ಲಿ ಏನೇ ಇದ್ರೂ ನಿಮ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ. Then ಈ ಕಾರಲ್ಲಿ wireless Android Auto, Apple CarPlay ಇದೆ. ಇಂಟರ್ಫೇಸು ತುಂಬಾ ಸ್ಮೂತು, ವಯಸ್ಸಾದವರಾಗಲಿ ಚಿಕ್ಕವರಾಗಲಿ ಈಸಿಯಾಗಿ ಯೂಸ್ ಮಾಡ್ಬೋದು. ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದೆ. Then here it comes, wireless charger. ಈ ಗೇರ್ ಬಾಕ್ಸ್ ಬಗ್ಗೆ ಒಂದು ಸ್ಪೆಷಾಲಿಟಿ ಹೇಳ್ತೀನಿ ಕೇಳಿ. ಇದು ECVT gear box ಅಂತ. ಸೊ ಇದರಲ್ಲಿ ಹೈಬ್ರಿಡ್ ಟೆಕ್ನಾಲಜಿ ಅಂದಿದ ತಕ್ಷಣ ಬ್ಯಾಟ್ರಿ, ಮೋಟಾರ್ಸ್ ಇರುತ್ತೆ, ಪ್ಲಸ್ ಇಂಜಿನ್. ಅಡಿಷನಲಿ ಅದೆರಡನ್ನೂ ಕಂಬೈನ್ ಮಾಡಿ ಆಪರೇಟ್ ಮಾಡಬೇಕು ಅಂತಿದ್ರೆ you need ECVT gear box. So ಇದು ಫಂಕ್ಷನ್ ಆಗ್ಬೇಕಾರಂತೂ ನಿಮ್ಗೆ ಗೊತ್ತೇ ಆಗಲ್ಲ, ಗೇರ್ ಶಿಫ್ಟ್ ಅಷ್ಟು ಬೇಗ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ನಿಮಗೆ ಒಂದು ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ವೆಹಿಕಲ್ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಅಲ್ಲಿ ಗೊತ್ತಾಗ್ತಾ ಇರುತ್ತೆ. ಹಾಗೆ ಡೆಡಿಕೇಟೆಡ್ ಆಗಿ ಒಂದು EV mode ಕೊಟ್ಟಿದ್ದಾರೆ. ಸ್ಲೋ ಆಗಿ ಟ್ರಾಫಿಕಲ್ಲೆಲ್ಲ ಮೂವ್ ಆಗ್ಬೇಕಾದ್ರೆ ಈ ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಆಗಿ ನಿಮ್ಮ ವೆಹಿಕಲ್ ಎಲೆಕ್ಟ್ರಾನಿಕಲಿ ರನ್ ಆಗ್ತಿರುತ್ತೆ, ಅಂದರೆ ಇಂಜಿನ್ ಆನ್ ಆಗಲ್ಲ. ಸೊ ನೋಡಿ, ಎನರ್ಜಿ ಫ್ಲೋ ಅಂತ ಇಲ್ಲೇ ಕೊಟ್ಟಿದ್ದಾರೆ. This is the engine of the car. ಇದು ಎಲೆಕ್ಟ್ರಿಕ್ ಮೋಟರ್ಸ್, ಅಂದರೆ ಅಂಡರ್ the ಹುಡ್ ಇರುತ್ತೆ, ಬಟ್ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಕೊಟ್ಟಿದ್ದಾರೆ. This is the batteries of the car. ಈಗ 2 ಪಾಯಿಂಟ್ ಚಾರ್ಜ್ ಇದೆ. ನಾನು ಡ್ರೈವ್ ಮಾಡ್ತಾ ಹೋದರೆ ಇದು ಫುಲ್ ಚಾರ್ಜ್ ಆಗುತ್ತೆ. ಆ್ಯಂಡ್ ಪುನಃ ನನಗೆ ಎಲೆಕ್ಟ್ರಿಕ್ ಪವರ್ ಬೇಕು ಅಂದಾಗ ಎಲೆಕ್ಟ್ರಿಕ್ ಮೋಟಾರ್ಸ್ ಇಂದ ಪವರ್ ಸಪ್ಲೈ ಮಾಡುತ್ತೆ. ಲೆದರ್ ರ್ಯಾಪ್ ಸ್ಟೇರಿಂಗ್ ವೀಲ್ ಇದೆ. 6 ಏರ್ ಬ್ಯಾಗ್ಸ್ ಆವಾಗಲೇ ಹೇಳಿದೆ ನಿಮಗೆ. ಮೀಡಿಯಾ ಕಂಟ್ರೋಲ್ಸ್ ಬಂದು ಲೆಫ್ಟ್ ಸೈಡಲ್ಲಿ ಕೊಟ್ಟಿದ್ದಾರೆ, ಕ್ರೂಸ್ ಕಂಟ್ರೋಲ್ ರೈಟ್ ಸೈಡಲ್ಲಿ ಇದೆ. Then ಈ ಕಾರಲ್ಲಿ ಆಟೋಮೆಟಿಕ್ ಹೆಡ್ ಲ್ಯಾಂಪ್ಸ್ ಕೊಟ್ಟಿದ್ದಾರೆ. ನಾವು let's turn on heads up display. ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡಿದ ತಕ್ಷಣ ಪಾಪಪ್ ಆಯಿತು. ಇದು ತುಂಬಾ ಕನ್ವೀನಿಯನ್ಸ್ ಆ್ಯಕ್ಚುಲಿ. ನೀವು ಹೈವೇಸಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಹಾಳಾಗದೇ ಇರಲಿ ಅಂತ ಇದು ಕೊಟ್ಟಿರೋದು. ಸೊ ನಾನು ಲೆಫ್ಟ್ ಸೈಡ್ ಆಗಲಿ ನನ್ನ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡೋದು ಬೇಕಿಲ್ಲ. Here you can see ಎಷ್ಟು ಈಸಿಯಾಗಿ ಡಿಸ್ಪ್ಲೇ ಆಗುತ್ತೆ ಅಂತ.
Toyota logo looks fantastic. Call receive and reject ಮಾಡೋಕ್ಕೆ ಬಟನ್ಗಳು ಕೊಟ್ಟಿದ್ದಾರೆ. ಸೆಂಟರಲ್ಲಿ ಅಡ್ಜಸ್ಟಬಲ್ ಆರ್ಮ್ರೆಸ್ಟ್ ಇದೆ and physical hand brake. This is the key of the car. So Toyota logo ಇದೆ, then lock and unlock. But still ಈ ಕೀನ ನೀವು ಜಾಸ್ತಿ ಯೂಸ್ ಮಾಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿ ಕೀಲೆಸ್ ಎಂಟ್ರಿ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಕನ್ಸೋಲ್ನ ನೋಡೋದಾದ್ರೆ ತುಂಬಾನೇ ಈಸಿ ಟು ಆಪರೇಟ್ ಆ್ಯಂಡ್ ಎಲ್ಲ ಆಕ್ಸೆಸಿಬಲ್ ಈಸಿ ಆಗಿದೆ. ಸೊ ಒಬ್ಬರೇ ಡ್ರೈವ್ ಮಾಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ಅಂತೂ ಆಗಲ್ಲ. ಸ್ವಲ್ಪ ಮೇಲ್ಗಡೆ ನೋಡಿದ್ರೆ ಆಟೋ ಡಿಮಿಂಗ್ IRVMs ಇದೆ. ಅಂಡ್ ನಮ್ಮ ಇಂಡಿಯನ್ಸ್ಗೆ ಫೇವರೇಟ್ ಫೀಚರ್ ಅಂದ್ರೆ ಈ ಕಾರಲ್ಲಿ ಪ್ಯಾನರಾಮಿಕ್ ಸನ್ರೂಫ್ ಇದೆ. ಸೊ ಎಲ್ಲ ಕಾರಲ್ಲೂ ಬರುತ್ತೆ ಈ ಸೆಗ್ಮೆಂಟ್ ಅಲ್ಲಿ. ಬಟ್ ಇದರಲ್ಲಿ ಸ್ಪೆಷಾಲಿಟಿ ಏನಂದ್ರೆ ಹಿಂದ್ಗಡೆ ಏನ್ ಗ್ಲಾಸ್ ಇದೆ ಅದು ಕೂಡ ಮೂವ್ ಆಗಿ ವೈಡ್ ಆಗಿ ಓಪನ್ ಆಗುತ್ತೆ. ಸೊ ನೋಡಿ, the opening area of the sunroof is very massive. So ಇಷ್ಟೊತ್ತು ನಾನು ಹೈಬ್ರಿಡ್ ಕಾರ್ ತಗೊಂಡ್ರೆ ಎಷ್ಟೆಲ್ಲ ಮೈಲೇಜ್ ಬರುತ್ತೆ, ಪೆಟ್ರೋಲ್ ಹಾಕಿಸ್ಬೇಕಾದ್ರೆ ಎಷ್ಟು ಸೇವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದೆ. ಬಟ್ ನೀವು ಈ ಕಾರ್ನ ಪ್ಯಾಲೇಸ್ ಟೊಯೋಟಾದಲ್ಲಿ ತಗೊಂಡ್ರೆ ನಮ್ಮ ಮೈಸೂರಲ್ಲಿ ಬಂದು ನಿಮ್ಗೆ ಎಷ್ಟೆಲ್ಲ ಸೇವ್ ಆಗುತ್ತೆ ಅಡಿಷನಲಿ ಅಂತ ಹೇಳ್ತೀನಿ. ಸೊ ನಾರ್ಮಲ್ ಆಗಿ ನೀವು ಬಂದು ಕಾರ್ನ ತಗೊಂಡ್ರೆ ನಿಮಗೆ ₹1,11,000 ಆಫರ್ನ ಅನೌನ್ಸ್ ಮಾಡಿದ್ದಾರೆ ಪ್ಯಾಲೇಸ್ ಟೊಯೋಟಾದವರು. ಬಟ್ ಇನ್ ಕೇಸ್ ಕಾರ್ಪೊರೇಟ್ ಡಿಸ್ಕೌಂಟ್ನ ಅವೈಲ್ ಮಾಡ್ತೀನಿ ಅಂತ ಹೇಳಿದ್ರೆ 1,67,000 ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ನ ತಗೊಳ್ಳೋಕೆ ಒಂದು ಒಳ್ಳೆ ಚಾನ್ಸ್ ಅಂತ ನಾನು ಹೇಳ್ತೀನಿ. ಬಟ್ ಪ್ರೈಸಿಂಗ್ ವಿಚಾರಕ್ಕೆ ಬಂದರೆ, ಸೊ ಹೈಬ್ರಿಡ್ ಬೇಸಿಕ್ ಮಾಡೆಲ್ ಬಂದು 21,15,000 ಇದೆ. Top end hybrid car 24,90,000. So ಈ ಕಾರಲ್ಲಿ ನಾನು ಆಲ್ರೆಡಿ ಹೇಳಿದೆ, ನಾರ್ಮಲ್ ಪೆಟ್ರೋಲ್ ಇಂಜಿನ್ ಕೂಡ ಬರುತ್ತೆ, 1.5 litre naturally aspirated engine ಅಂತ. ಸೊ ಆ ಕಾರ್ ತಗೋತೀನಿ ಅಂತ ಹೇಳಿದ್ರೆ ನಿಮಗೆ basic model 14,26,000, top end 20,28,000 ಇದೆ. ಸೊ ಡೈರೆಕ್ಟ್ ಆಗಿ ನಮ್ಮ ಮೈಸೂರಲ್ಲಿರೋ ಪ್ಯಾಲೇಸ್ ಟೊಯೋಟಾ ಶೋರೂಮಿಗೆ ಬಂದರೆ ನಿಮಗೆ ಇನ್ನೂ ಅಡಿಷನಲ್ ಆಗಿ ಕರೆಕ್ಟಾಗಿ ನಿಮಗೆ ಪ್ರೈಸ್ ಲಿಸ್ಟ್ ಗೊತ್ತಾಗುತ್ತೆ. So visit your nearest Palace Toyota dealership. ಈಗ ಕಾರ್ ಬಗ್ಗೆ ಮಾತಾಡೋಣ. ಸೊ ಇದೇ ನೋಡಿ ಗೈಸ್, ಹೈ ರೈಡರ್ನ ಪವರ್ ಮಾಡ್ತಾ ಇರೋ 1.5 litre hybrid engine. ಅಂದರೆ ನಿಮಗೆ ಇದು ಸಪ್ರೇಟ್ ಆಗಿ ಪವರ್ ಅಪ್ ಆಗುತ್ತೆ. ಎಲೆಕ್ಟ್ರಿಕ್ ಮೋಟರ್ಸ್ ಜೊತೆಗೆ ಪೆಟ್ರೋಲ್ ಇಂಜಿನ್ ಕಂಬೈನ್ಡ್ ಆಗಿ ಪವರ್ ಔಟ್ಪುಟ್ ಮಾಡೋದು. But let's go for a drive and see how it performs. So power figures ಎಲ್ಲ ನಿಮಗೆ ಡ್ರೈವ್, ಸೊ ಪವರ್ ಫಿಗರ್ಸ್ ಈಗ ಡ್ರೈವ್ಗೆ ಹೋಗ್ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡೋಣ. ಸೊ ಗೈಸ್, ಈಗ ಈ ಕಾರ್ನ ಡ್ರೈವ್ ಮಾಡ್ತಾ ಇದ್ದೀನಿ. ಇಂಜಿನ್ ಬೇ ಅವಾಗಲೇ ತೋರಿಸ್ದೆ ನಿಮಗೆ. ಈ ಕಾರಲ್ಲಿ 115 BHP power ಇದೆ and 141 newton meters of torque deliver ಮಾಡುತ್ತೆ. But once you drive this car, initial pull ನಿಮಗೆ ಜಾಸ್ತಿ ಇದೆ ಅಂತ ಅನ್ಸುತ್ತೆ, because ಇದರಲ್ಲಿ ಎಲೆಕ್ಟ್ರಿಕ್ ಮೋಟರ್ಸ್ ಇದೆ ಅಂಡ್ ಕಂಬೈನ್ಡ್ ಆಗಿ ಪೆಟ್ರೋಲ್ ಇಂಜಿನ್ ಸ್ಟಾರ್ಟ್ ಆದರೆ ನಿಮಗೆ ಪಿಕಪ್ ಸಖತ್ತಾಗಿದೆ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ, ಎನರ್ಜಿ ಫ್ಲೋ ತೋರಿಸ್ತಾ ಇದ್ದೀನಿ ಮಾನಿಟರಲ್ಲಿ. ಈಗ ಎಲೆಕ್ಟ್ರಿಕ್ ಬ್ಯಾಟ್ರೀಸ್ ಚಾರ್ಜ್ ಆಗ್ತಾ ಇದೆ. ಸೊ ಡೌನ್ ಇದೆ ಅಲ್ವಾ, ಈಗ ಕಾರ್ಗೆ ಯಾವುದೇ ಥರದ ಪವರ್ ಔಟ್ಪುಟ್ ನೆಸೆಸಿಟಿ ಇಲ್ಲ. ಸೊ ಈಗ ನೋಡಿ, ನಾನು ಲೈಟಾಗಿ ಥ್ರಾಟಲ್ ಮಾಡಿದ ತಕ್ಷಣ ಪೆಟ್ರೋಲ್ ಇಂಜಿನ್ ರೆಡ್ ಆಗುತ್ತೆ, ಇನ್ the sense start ಆಗಿದೆ ಅಂತ. ಎಲೆಕ್ಟ್ರಿಕ್ ಮೋಟರ್ಸ್ ಆ್ಯಂಡ್ ಈಗ ಪೆಟ್ರೋಲ್ ಇಂಜಿನ್ ಎರಡೂ ಪವರ್ ಔಟ್ಪುಟ್ ನನಗೆ ಡೆಲಿವರ್ ಮಾಡ್ತಾ ಇದೆ. ಪಿಕಪ್ ಚೆನ್ನಾಗಿರುತ್ತೆ. ಬಟ್ ಈಗ ನಾನು ಆಕ್ಸಲರೇಟರ್ ಬಿಟ್ಟಿದ ತಕ್ಷಣ ಎಲೆಕ್ಟ್ರಿಕ್ ಬ್ಯಾಟ್ರೀಸ್ ಚಾರ್ಜ್ ಆಗ್ತಾ ಇದೆ. ಇದು ಒಂಥರ ರೀಸೈಕಲ್ ಆದಂಗೆ ಸೆಲ್ಫ್ ಚಾರ್ಜಿಂಗ್ ಹೈಬ್ರಿಡ್ ಅನ್ನೋದು ಇದಕ್ಕೇನೆ. ಬ್ಯಾಟ್ರೀಸ್ ಎಷ್ಟು ಲಾಂಗ್ ನಿಮಗೆ ಡ್ರೈವ್ ಮಾಡ್ಬೋದು ಅಂತ ಹೇಳಿದ್ರೆ ಆಲ್ಮೋಸ್ಟ್ 2 kilometers complete EV ಮೋಡಲ್ಲೇ ಹೋಗುತ್ತೆ. ಆ್ಯಂಡ್ ಸ್ಪೆಸಿಫಿಕ್ ಆಗಿ ನಾನು ಅವಾಗಲೇ ತೋರಿಸಿದೆ, ಇದರಲ್ಲಿ EV mode ಇದೆ, ಬಟನ್ ಇದೆ ಅಂತ. ಅದು ಪ್ರೆಸ್ ಮಾಡಿದರೆ ಸಾಕು, ಯಾವುದೇ ಥರದ ಇಂಜಿನ್ನೇ ಆನ್ ಆಗಲ್ಲ, ನಿಮಗೆ ಗೊತ್ತೇ ಆಗಲ್ಲ. ಸೊ ಈಗ ಲಾಂಗ್ ಡ್ರೈವ್ಗೆ ಹೋಗ್ತಾ ಇದ್ದೀನಿ, ನನಗೆ ಜಾಸ್ತಿ ಪರ್ಫಾರ್ಮೆನ್ಸ್ ಬೇಕು ಅಂದರೆ ಇಲ್ಲಿ ಡ್ರೈವ್ ಮೋಡ್ ಅಂತ ಇದೆ. ನಿಮಗೆ ಎಕನಾಮಿ ಆಗಿರ್ಬೋದು, ನಾರ್ಮಲ್ ಆ್ಯಂಡ್ ಸ್ಪೋರ್ಟ್ಸ್ ಮೋಡ್ ಸಿಗುತ್ತೆ. ಸ್ಪೋರ್ಟ್ಸ್ ಮೋಡಲ್ಲಿ ಪರ್ಫಾರ್ಮೆನ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಈಗ ನೋಡಿ, ಇಂಜಿನ್ ಆನ್ ಆಗಿದೆ. ಇಂಜಿನ್ ಆನ್ ಆಗೋದ್ರ ಜೊತೆಗೆ ಎಲೆಕ್ಟ್ರಿಕ್ ಬ್ಯಾಟ್ರೀಸ್ ಚಾರ್ಜ್ ಮಾಡ್ತಾ ಇದೆ. ಎಲೆಕ್ಟ್ರಿಕ್ ಮೋಟರ್ಸ್ ಯಾವುದೇ ಥರದ ರನ್ನಿಂಗಲ್ಲಿ ಇರಲ್ಲ. ಥ್ರಾಟಲ್ ಬಿಡ್ತೀನಿ, it's getting charged.
ಸೊ ಹೈಬ್ರಿಡ್ ಕಾರಲ್ಲಿ ಮೈಲೇಜ್ ಅನ್ನೋದು ಇದೇ ಕಾರಣಕ್ಕೆ ಜಾಸ್ತಿ ಆಗೋದು. 27 kmpl ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟೆಲ್ಲ ನಿಮಗೆ ಇಂಜಿನಲ್ಲಿ ಕ್ಯಾಲ್ಕುಲೇಷನ್ಸ್ ನಡೀತಾ ಇರುತ್ತೆ ಅಂತ. ನೀವು ಥ್ರಾಟಲ್ ಬಿಟ್ಟ ಮೇಲೆ ಚಾರ್ಜ್ ಆಗುತ್ತೆ, ಪುಷ್ ಮಾಡಿದ ತಕ್ಷಣ ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ. ಸೊ ಡ್ರೈವ್ ಮೋಡ್ ನಾನು ನಿಮಗೆ ರೆಕಮೆಂಡ್ ಮಾಡೋದು ಎಕಾನಮಿ, ಆದಷ್ಟು ಸಿಟಿ ಒಳಗಡೆ ಯೂಸ್ ಮಾಡಿ ಅಂತ. ಹೈವೇಸಲ್ಲಿ ಓವರ್ಟೇಕ್ ಎಲ್ಲ ಮಾಡಬೇಕು ಅಂದರೆ sports mode would be a very better option. Suspension ಬಗ್ಗೆ ಮಾತಾಡೋದಾದರೆ ಆಲ್ರೆಡಿ ಹೇಳಿದೆ, ಈ ಕಾರಲ್ಲಿ ನಿಮಗೆ ಸ್ವಲ್ಪ ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಆಗಿದೆ, ಜಾಸ್ತಿ ನಿಮಗೆ ರೋಡ್ ನಾಯ್ಸ್ ಆಗಲಿ ಆ್ಯಂಡ್ ನಿಮಗೆ ಅನ್ಕಂಫರ್ಟೇಬಲ್ ಫೀಲ್ ಆಗಲ್ಲ. ಪ್ಲಸ್ ಈಗ ಹಂಪಲೆಲ್ಲ ಸ್ವಲ್ಪ ನಾನು ಹಾರ್ಸಾಗಿ ಹಾರಿಸಿದ್ರು ಟಚ್ ಆಗಲ್ಲ, because 210 mm ground clearance ಇದೆ. But don't do that. ನಾನೊಂದು ಎಕ್ಸಾಂಪಲ್ ಕೊಟ್ಟಿದ್ದು ರೂರಲ್ ರೋಡ್ಸಲ್ಲೆಲ್ಲ ಡ್ರೈವ್ ಮಾಡ್ಬೇಕಾದ್ರೆ ಯಾವ ಥರ ಇರುತ್ತೆ ಅಂತ. 17 ಇಂಚ್ ಅಲಾಯ್ ವೀಲ್ಸ್ ಇದೆ, ಸೊ ರೋಡ್ ಗ್ರಿಪ್ಪು ಚೆನ್ನಾಗಿ ಸಿಗ್ತಾ ಇದೆ. ಸ್ಟೇರಿಂಗ್ ಫೀಡ್ಬ್ಯಾಕ್ ತುಂಬಾ ಲೈಟಾಗಿ ಫೀಲ್ ಆಗುತ್ತೆ, but once you cross 80 kilometers per hour steering stiff ಆಗುತ್ತೆ. ಯಾಕಂತ ಹೇಳಿದ್ರೆ ನಿಮಗೆ ಡ್ರೈವ್ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಆಗಿ ಡೈನಾಮಿಕ್ ಫೀಲ್ ಆಗಲಿ ಅಂತ. ಕಾರ್ನರಿಂಗ್ಸ್ ಎಲ್ಲ ಮಾಡ್ತಾ ಇದ್ದೀನಿ, not at all a problem in this car. ಈಸಿಯಾಗಿ ಡ್ರೈವ್ ಮಾಡ್ಬೋದು ಆ್ಯಂಡ್ ಕನ್ವೀನಿಯನ್ಸ್ ಜಾಸ್ತಿ. ನಿಮ್ಮ ಮನೇಲಿ ಏಜ್ ಆದವರೆಲ್ಲ ಡ್ರೈವ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರ್ ತುಂಬಾ ಇಷ್ಟ ಆಗುತ್ತೆ ಅವ್ರಿಗೆ. ಈಗ ನಾನು ಕಾರ್ ಬಗ್ಗೆ ಎಷ್ಟೇ ಹೇಳಿದ್ರು ನಿಮಗೆ ಅರ್ಥ ಆಗಲ್ಲ, because this is just a video. Nearest Palace Toyota ಡೀಲರ್ಶಿಪ್ಪಿಗೆ visit ಮಾಡಿ ಟೆಸ್ಟ್ ಡ್ರೈವ್ ತೊಗೊಳ್ಳಿ, ಅವಾಗ ಅರ್ಥ ಆಗುತ್ತೆ ಈ ಕಾರ್ ಎಷ್ಟು ಸ್ಮೂತಾಗಿ ರನ್ ಆಗುತ್ತೆ ಆ್ಯಂಡ್ ಎಷ್ಟು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿದೆ ಅದು ಅಂತ. ಸೊ ನೀವು ಪ್ಯಾಲೇಸ್ ಟೊಯೋಟಾನ ವಿಸಿಟ್ ಮಾಡಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಜೊತೆಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಆ್ಯಂಡ್ ಔಟ್ ಆಫ್ ಸಿಟಿ ಅಂತ ಹೇಳಿದ್ರೆ ಹುಣಸೂರಲ್ಲಿದೆ, ಕೂರ್ಗಲ್ಲಿದೆ. So you can take the test drive wherever you want, or just ಆ ನಂಬರ್ ಕಾಲ್ ಮಾಡಿ ನಿಮ್ಮ ಮನೆ ಅಡ್ರೆಸ್ ಕೊಟ್ಟರೆ ಅಲ್ಲಿಗೆ ಬಂದು ಟೆಸ್ಟ್ ಡ್ರೈವ್ ಕೂಡ ಕೊಡ್ತಾರೆ. Braking, forgot to tell you, this car has 4 disc brakes. ಯಾವುದೇ ಕಂಡೀಷನಲ್ಲಿ ಇದ್ರೂ ಈಸಿಯಾಗಿ ಟ್ಯಾಕಲ್ ಮಾಡುತ್ತೆ. ಮೈಲೇಜ್ 27 ಅಂತ ಅಂದೆ, ಬಟ್ ಸಿಟಿಲಿ ಜಾಸ್ತಿ ಓಡಿಸಿದ್ರೆ ನಿಮಗೆ ಏನು ಕಂಪ್ನಿಯವ್ರು ಹೇಳಿದ್ದಾರೆ ಅಷ್ಟೇ ಸಿಗುತ್ತೆ. When you are driving it in highways, try to drive it in eco mode. ಅವಾಗ ಹೇಳಿರೋ ನಂಬರ್ನ ಮ್ಯಾಚ್ ಮಾಡ್ಬೋದು. ಓವರ್ ಆಲ್ ಕಾರ್ನ ಸಿಟಿ ಹೈವೇಸ್ ಹೆಂಗೆ ಯೂಸ್ ಮಾಡಿದ್ರು ನಿಮಗೆ ಸೇವಿಂಗ್ಸ್ ಅಂತೂ ಗ್ಯಾರಂಟಿ. ಸೊ ಅವಾಗಲೇ ಹೇಳ್ತಾ ಇದ್ದೆ Palace Toyota ಬಗ್ಗೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿದ್ದೀನಿ, ಅಡ್ರೆಸ್ಗಳನ್ನ ಮೆನ್ಷನ್ ಮಾಡಿದ್ದೀನಿ. ಈ ಕಾರ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, I try to clarify it. And comment ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇದೇ ಥರ ಇನ್ಮೇಲಿಂದ ಕನ್ನಡದಲ್ಲಿ ಕಾರ್ ರಿಲೇಟೆಡ್ ಕಾಂಟೆಂಟ್ ಬೇಕು ಅಂದರೆ ಈಗಲೇ HI FUEL KANNADA ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. Hope you like this vlog. Next video ಸಿಗೋಣ. Okay guys, bye.